ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ಆಡಿಯೋನ ಪೂರ್ತಿಯಾಗಿ ಕೇಳಿ, ಮತ್ತೆ ಕಡೆಗೆ ನಾನು ಮತ್ತೆ ಬರ್ತೀನಿ.
ಸಮೇತ ಪರ್ಸನಲ್ ಲೋನ್ ತಗೋತೀರಾ ಸರ್?
ಎಷ್ಟು ಮೇಡಮ್, ಎಷ್ಟು ಕೊಡ್ತೀರಿ ಲೋನು?
ಸರ್, ನಿಮಗೆ ಮಿನಿಮಮ್ ಐವತ್ತು ಸಾವಿರದಿಂದ ಒಂದು ಲಕ್ಷ ಎಂಬತ್ತೈದು ಸಾವಿರವರೆಗೂ ಆಗಿದೆ ಸರ್.
ಹೌದಾ?
ಹಾಂ ಸರ್, ತಗೋತೀರಾ?
ತಗೋ ಮೇಡಮ್, ನಮ್ಮ ಬ್ರದರ್ ಮಾತಾಡ್ತಾರ ಅವ್ರ ಅವ್ರದೆಲ್ಲ ನಮ್ದೆಲ್ಲ ಮ- ಎಲ್ಲ ಅವರೇ ನೋಡ್ತಾರ್ರಿ.
ಓಕೆ, ಕೊಡಿ sir phone.
ಅವ್ರಿಗೆ ಮಾತಾಡ್ರಿ Madam.
Okay sir.
Hello,
Hello sir, ನಮಸ್ತೆ.
ನಮಸ್ತೆ ರೀ, ಹೇಳ್ರಿ ಮೇಡಮ್.
ಸರ್, ಲೋನ್ ಬಂದ್ಬಿಟ್ಟು ಮಿನಿಮಮ್ ಐವತ್ತು ಸಾವಿರದಿಂದ ಒಂದು ಲಕ್ಷ ಎಂಬತ್ತೈದು ಸಾವಿರವರೆಗೂ ಬಂದಿದೆ ಸರ್ ಅವ್ರಿಗೆ.
ಹಾಂ, ಒಂದು ಲಕ್ಷ ಎಂಬತ್ತು ಸಾವಿರ ರೀ.
ಹಾಂ, ಒಂದು ಲಕ್ಷದ ಎಂಬತ್ತೈದು ಸಾವಿರ.
ಅದು ಕೊಡಿರಿ, ನೋ ಪ್ರಾಬ್ಲಮ್, ಹಂಗೇನು ಆಗಲ್ಲ ರೀ. ಬಟ್ ಅವು ಅವು ಏನು ಕೆಲಸ ಮಾಡಲ್ಲ ನೋಡಿರಿ ಮೇಡಮ್. ಮತ್ತು
ಸರ್, ಕೆಲಸ ಮಾಡಿಲ್ಲ sir. Monthly monthly E M I ಕಟ್ಟಬೇಕಾಗತ್ತಲ್ವಾ ಸರ್?
ಅವು ನಮಗೆ ಸಾಕಾಗೈತೆ ರೀ. ಇಸ್ಪೀಟ್ ಆಡ್ತಾನೆ, ಎಣ್ಣೆ ಗಿಣ್ಣೆ ಹೊಡಿತಾನೆ. ಮತ್ತು ಹಂಗೆ ಕೊಡ್ತಿದಂದ್ರೆ ಕೊಡಿರಿ, ಅವ ಫ್ರೀ ಒಳಗೆ ತೊಗೋತಿದಂದ್ರೆ.
ಇಲ್ಲ ಸರ್, ಇಲ್ಲ ಸರ್, ಇ ಎಮ್ I ಕಟ್ಟಲೇಬೇಕಾಗುತ್ತೆ sir.
ನೋಡಿರಿ, ಮತ್ತೆ ಹೆಂಗೆ ಮಾಡ್ತೀರಿ?
Okay sir, thank you sir.
ನೋಡಿರಿ, ವಿಚಾರ ಮಾಡಿರಿ. ಪಾಪ ಅವ ಅದಕ್ಕೆ ಇಸ್ಪೀಟ್ ಆಡ್ಲಕ್ಕ ಅದು ಖರ್ಚು ಖರ್ಚಾಗೋದು ಆಗ್ತಾವೆ ರೀ.
Monthly monthly E M I ಕರೆಕ್ಟಾಗಿ ಪೇ ಮಾಡೋ ಹಾಗಿದ್ರೆ ಲೋನ್ ಆಫರ್ ಆಗುತ್ತೆ ಸರ್.
ಮಂತ್ಲಿ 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 ಅಂದ್ರೆ ನೀವು ನೀವೇ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ ರೀ ಮೇಡಮ್. ಅವು ಎಲ್ಲಿ ಇರ್ತಾನೋ ಗೊತ್ತಾಗಲ್ಲ ಈಗ, ಹೊಲ್ದಾಗ ಅಲ್ಲಿ ಇಲ್ಲಿ ಇರ್ತಾನ.
ಸರ್, ಅವರೇ ಶೋರೂಮ್ ಹತ್ರ ಹೋಗಿ ಕಟ್ಟಬೇಕಾಗತ್ತೆ ಸರ್.
ಹಾಂ,
It's okay sir, no thanks.
ಮತ್ತೆ ರಿಪೀಟ್ ರಿಪೀಟ್ ಯಾಕೆ ಫೋನ್ ಮಾಡ್ತೀರಿ?
ಸರ್, ನಮ್ಮ ಕಡೆಯಿಂದ ನಿಮಗೆ ಫಸ್ಟ್ ಟೈಮ್ ಕಾಲ್ ಬರ್ತಿದೆ ಸರ್.
ಫಸ್ಟ್ ಟೈಮ್ ಯಾಕೆ ರೀ? ಸಾಕಾಗೈತೆ ರೀ. ಮೊನ್ನೆ ಒಬ್ಬರಿಗೆ ಹಿಂಗೆ ಮಾತಾಡಿ ಸಾಕಾಗೈತೆ ನಮ್ಗೆ. ನಾವು ಕುಡ್ಕೋತ ಕೂತಿರ್ತೀವಿ, ಅವಾಗ ನಮ್ಗೆ ಎಷ್ಟು ಡಿಸ್ಟರ್ಬ್ ಆಗ್ತದೆ ಗೊತ್ತೈತ್ರಿ.
Okay sir, thank you.
ಆಗೋ ತಗೊಳಪ್ಪ, ಇವರು ಫೋನ್ ಮಾಡಿ ಏನೋ ಪಾಪ ದುಡ್ಡು ಬೇಕು ಅಂತ ಹೆಣ್ಮಗು ಒಂದು ಫೋನ್ ಮಾಡೈತೆ. ಇವರು ಕುಡ್ಕೋತ ಕುಂತೀನಿ, ಇನ್ನು ಇಸ್ಪೇಟ್ ಆಡ್ತೀನಿ, ದಾರು ಕುಡಿತೀನಿ, ಇದಕ್ಕೆಲ್ಲ ಲೋನ್ ಕೊಡು ಅಂದರೆ ಯಾರಿಗೆ ಲೋನ್ ಕೊಡ್ತಾರೆ? ಆಮೇಲೆ ಕಟ್ಟೋದು ಹೇಗೆ? ಇವ್ರು ಏನಾದರೂ ಇಸ್ಪಟಲ್ಲಿ ಗೆದ್ದು ಬಿಟ್ಟಾಗ ನಾವೇ ಹೋಗ್ಬೇಕಾ ಸರ್ ನೀವು ದುಡ್ಡು ಕಟ್ಟ್ರಿ ಅಂತ? ಅಥವಾ ಇವ್ರು ಏನಾದರೂ ಸೋತಾಗ ನಿಮಗೆ ಲೋನ್ ಮಾಡ್ತೀವಿ ಅಂತ ಹೋಗ್ಬೇಕಾ? ಏನೋ ತಿಳಿಯಲ್ರಿ. ಇವತ್ತು ನಾಳೆ ಜನ ಇಸ್ಪಟ್ ಆಡದೆ ಕುಡ್ದೆ ಅಂತ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. ಈ ಟೈಮ್ ವೇಸ್ಟ್ ಮಾಡೋದ್ರಲ್ಲಿ ಏನಾದರೂ ದುಡಿದ್ರೆ ಲೋನು ತಗೊಂಡು ಏನಾದರೂ ಮಾಡುತ್ತೆ ಅಂತ ನಮ್ಮ ಸರ್ಕಾರ ಮತ್ತು ಬ್ಯಾಂಕ್ಗಳು ಬಡ್ದಾಡ್ತಾ ಇವೆ. ಆದರೆ ಇವರು ಲೋನ್ ತೊಗೊಂಡು ಚೆನ್ನಾಗಿ ಹೊಲದಲ್ಲಿ ಕೆಲಸ ಮಾಡಿ ಮನೆ ಕಟ್ಟೋದು, ಮತ್ತೇನಾದರೂ ಒಂದು ಕೆಲಸ ಇರುತ್ತೆ, ಆ ಕೆಲಸ ಮಾಡೋಕ್ಕೆ ಹೋಗಲ್ಲ ಇವರು. ಬರೀ ಇಸ್ಪಟ್ ಆಡೋದು, ಕುಡಿಯೋದು, ಇದರಲ್ಲಿ ಏನಾದರೂ ಬರುತ್ತಾ? ಮನೆ ಮಾಡ ಎಲ್ಲ ಮಾರ್ಕೊಂಡು ಆಮೇಲೆ ಬೀದಿಗೆ ಬಂದ ಸಂಸಾರ ಮಾಡ್ತಾರೆ. ದಯವಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ಹೇಳಲು ಏನು ಪಡ್ತಾ ಇದ್ದೀರಿ ಇಷ್ಟಪಡೋದು ಅಂದರೆ, ಯಾರು ಇಂಥವ್ರ ಮಾ ಕೆಲಸ ಮಾಡಬಾರ್ದು ಹಾಗೂ ಇವ್ರಿಗೆ ಯಾರು ಲೋನ್ ಕೊಡಬಾರ್ದು ಅಂತ ನನ್ನ ಅನಿಸಿಕೆ, ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಹೇಳ್ತಾ ನಮ್ಮ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.